ರಸ್ತೆಯ ಎರಡು ಬದಿಯಿರುವ ಪಾದಚಾರಿ ರಸ್ತೆಯಲ್ಲಿರುವ ಗೂಡಂಗಡಿಗಳನ್ನು ಬೆಳ್ಳಂಬೆಳಗ್ಗೆ ಜೆಸಿಬಿ ಯಂತ್ರಗಳಿಂದ ತೆರವು ಕಾರ್ಯಾಚರಣೆ ನಡೆಯಿತು. ನಗರದ ನೆಹರು ವೃತ್ತದ ನಾಲ್ಕು ಕಡೆಯ ರಸ್ತೆಯ ಎರಡು ಬದಿಯಲ್ಲಿ ಪಾದಚಾರಿ ರಸ್ತೆಗೆ ಹೊಂದಿಕೊಂಡಿರುವ ವಿವಿಧ ಗೂಡಂಗಡಿಗಳು ಪಾದಚಾರಿ ರಸ್ತೆಯನ್ನು ಆಕ್ರಮಿಸಿಕೊಂಡಿದ್ದರಿಂದ ಪಾದಚಾರಿಗಳಿಗೆ ಹಾಗೂ ವಾಹನ ಸವಾರರಿಗೆ ಕಿರಿಕಿರಿಯಾಗುತ್ತಿರುವುದನ್ನು ಸಾರ್ವಜನಿಕರು ಆರೋಪಿಸಿದ ಬೆನ್ನಲ್ಲೇ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ನಗರಸಭೆ ಪೌರಾಯುಕ್ತ ಜಗ್ಗಾರೆಡ್ಡಿ, ನಗರಸಭೆ ಸಿಬ್ಬಂದಿಗಳು ಹಾಗೂ ಪೊಲೀಸ್ ಇಲಾಖೆ ಸಹಾಯದೊಂದಿಗೆ ಎರಡು ಬದಿಯ ಪಾದಚಾರಿ ರಸ್ತೆಗಳಲ್ಲಿ ಅಕ್ರಮವಾಗಿ ಇಟ್ಟುಕೊಂಡಿದ್ದ ಪೆಟ್ಟಿಗೆ ಅಂಗಡಿಗಳ ತೆರವು ಕಾರ್ಯಾಚರಣೆ ಮಾಡಲಾಗುತ್ತಿದೆ. ಈ ಬಗ್ಗೆ ಪೌರಾಯುಕ್ತ ಜಗ್ಗಾರೆಡ್ಡಿ ಏನೆಂದಿದ್ದಾರೆ ನೀವೇ ಕೇಳಿ.
ಅದಕ್ಕೆಲ್ಲ ಅವ್ರು ಹೇಳಿದ್ರು.
ನೀವು ನಿಮ್ಮ ಒಪಿನಿಯನ್ ಹೇಳ್ಬೋದು ನೀವು.
ಹೌದು.
ಮತ್ತೆ ನಾವೆಲ್ಲ ಹೋಗ್ಬೇಕು ಸರ್? ಇಷ್ಟೊಂದು ಜನ ಇವತ್ತು ಜನ ತರ್ತಿದ್ವಿ ಅಂತಂದ್ರೆ ನಾವು ಅವಕಾಶ ಮಾಡಿಕೊಡ್ಬೇಕು.
ಎಲ್ಲ ಹೋಗ್ಬೇಕಾದ್ರೆ ನಿನ್ನಿಟ್ಕ ನೀನ್ ಇಟ್ಕೊಳಪ್ಪ, ನೀನ್ ಇಟ್ಕ, ನಿನಗೆ ಪರ್ಮನೆಂಟ್ ಸ್ಟ್ರಕ್ಚರ್ ಎಲ್ಲ ಇದು.
ಹ್ಞೂ ಸರ್,
ಬರ್ಬೇಕು, ಹೋಗ್ಬೇಕು. ಆ ಚರಂಡಿ ಎಲ್ಲ ಅಧ್ವಾನ ಮಾಡಿಕ್ಕಿದ್ರೆಲ್ಲ ಕಸ ಎಲ್ಲ ಅದಕ್ಕೆ
ನಾವು ಗಾಡಿಗೆ ಇಟ್ಕೊಂತಿದ್ದು, ಗಾಡಿಗೆ ಇಟ್ಕೊಂಡು ಯಾವಾಗ ಡಬ್ಬುಗಳು ತಂದು ಇಟ್ಕೊಂಡ್ರು ಅವಾಗ ನಾವು ಅಂಗಡಿ ಹಾಕೊಂಡಿದ್ದು.
ನೋಡಿ ನೋಡಿ, ಇದು ಆಯ್ತು ಆಯ್ತು. ಈಗ ಅದಕ್ಕೋಸ್ಕರ ನಾನು ಖಾಲಿ ಮಾಡಿಸಿ ಎಲ್ಲಾನು, ಯಾವುದೇ ಕಾರಣಕ್ಕೂ ಯಾರು ಬಿಡಲ್ಲ. ನೋಡಿ, ಎಲ್ಲ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಕೊಂಡಿದ್ದೀರ ನೀವು. ಇದಾಯ್ತಾ ನಿಮ್ಮನೆ ಹತ್ರ ನೀವು ಬಿಡ್ತೀರ ನೀವು?
ಡಬ್ಬುಗಳೆಲ್ಲ ಇಟ್ಟಿರೋದಕ್ಕೆ ನಾವು ಹಾಕೊಂಡಿದ್ವಿ.
ಆಯ್ತಪ್ಪ, ಎಲ್ಲಾನು ಖಾಲಿ ಮಾಡಿ,
ಮರ ಬಿತ್ತು ಹೋಯ್ತು, ಅದಕ್ಕೆ ಇದು ಮಾಡ್ಕೊಂಡು ಅಷ್ಟೇ ನೆರಳಿಗೆ.
ನಾವೆಲ್ಲಾನು ಖಾಲಿ ಮಾಡಿಸುವಪ್ಪ, ಯಾರು ಬಿಡಲ್ಲ.
ಸರ್, ಪೌರಾಯುಕ್ತರಾದ ತಾವು ಈ ಒಂದು ಕಾರ್ಯಾಚರಣೆ ಮಾಡ್ತಿದ್ದು ಏನೆಲ್ಲ ಉದ್ದೇಶ ಇದರಿಂದ?
ಸರ್, ಸಾರ್ವಜನಿಕ ಹಿತದೃಷ್ಟಿಯಿಂದ ಇಲ್ಲಿ ವಾಕಿಂಗ್ ಮಾಡ್ತಾರೆ, ವೃದ್ಧರು ಇರ್ತಿರ್ಬೋದು, ವಯೋವೃದ್ಧರು ಮತ್ತೆ ವಿದ್ಯಾರ್ಥಿಗಳು ಇಲ್ಲೆಲ್ಲ ವಾಕಿಂಗ್ ಮಾಡ್ಬೇಕಾದ್ರೆ ಫುಟ್ಪಾತ್ ಅಲ್ಲಿ ಅಲ್ಲೆಲ್ಲ ಪೂರ್ತಿ ಬರೀ ಅಂಗಡಿಗಳನ್ನೆಲ್ಲ ಇಟ್ಕೊಂಡಿದ್ದು.
ಹ್ಞೂ.
ಹಂಗಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಅವ್ರಿಗೆ ತೊಂದರೆ ಆಗ್ತಿತ್ತು. ಆ ತೊಂದರೆ ಆಗೋ ದೃಷ್ಟಿಯಿಂದ ಇವನ್ನೆಲ್ಲ ತೆರವುಗೊಳಿಸ್ತಾ ಇವರು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಕೊಂಡಿದ್ದಾರೆ. ಈ ಬೆಳಗ್ಗೆ ಬರಬೇಕು, ಇಲ್ಲ ಸಾಯಂಕಾಲ ಬರಬೇಕು, ಮತ್ತೆ ತಗೊಂಡು ಹೋಗ್ಬೇಕು ಮನೆಗಡೆ. ಇವರಿಲ್ಲೇ ಪರ್ಮನೆಂಟ್ ಮಾಡ್ಕೊಂಡಿರೋ ಉದ್ದೇಶದಿಂದ ನಾನು ಹಲವಾರು ದಿನ ಹಲವಾರು ಸಲ ಇವ್ರಿಗೆ ಭೇಟಿ ಮಾಡ್ಬಿಟ್ಟು ಸಾರ್ವಜನಿಕ ಹಿತದೃಷ್ಟಿಯಿಂದ ಇವ್ರನ್ನೆಲ್ಲ ನಮ್ಮ ಆಟೋ ಮೂಲಕ ಪ್ರಚಾರ ಕೊಡ್ತೀವಿ. ಆದ್ರೂ ಸಮೇತ ಇವರು ತೆರವುಗೊಳಿಸಿಲ್ಲ. ಹಂಗಾಗಿ ನಾವೇನೆ ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು, ನಮ್ಮ ಪರಿಸರ ಮತ್ತು ನಮ್ಮ ಪೌರ ಕಾರ್ಮಿಕರ ಒಂದು ಸಹಕಾರದೊಂದಿಗೆ ಇವನ್ನೆಲ್ಲ ತೆರವುಗೊಳಿಸಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಸ್ವಲ್ಪ ಅನುಕೂಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೆರವುಗೊಳಿಸ್ತಾ ಇದ್ದೀವಿ.
ಸರ್, ಇನ್ನೊಂದು, ಇದು ಒಂದೇ, ಇದೊಂದು ಇಲ್ಲಿ ಒಂದೇ ಮಾಡ್ತಿದ್ರೆ, ಬೇರೆ ಕಡೆ ಎಲ್ಲ ಮಾಡ್ತಿದ್ರೆ?
ಇಲ್ಲ, ಇಲ್ಲಿ ಇಡೀ ನಮ್ಮ ಚಳ್ಳಕೆರೆ ನಗರಸಭೆ ವ್ಯಾಪ್ತಿ ಏನಿದೆ ಫುಟ್ಪಾತ್ ಅಲ್ಲಿ ಎಲ್ಲಾನು ಸಮೇತ ನಾವು ತೆರವುಗೊಳ್ತೀವಿ ಫುಟ್ಪಾತ್ ಯಾವ್ದು ಸಮೇತ.
ಹ್ಞೂ. ಇದು ಕಾರ್ಯಾಚರಣೆ ಇವತ್ತಿಂದ ಪ್ರಾರಂಭ ಮಾಡಿದ್ದೀರಾ?
ಹೌದೌದು, ಇವತ್ತಿಂದ ಒಂದೊಂದೇ ಒಂದೊಂದೇ ಒಂದೊಂದು ಸೈಡು ಹಂತ ಹಂತವಾಗಿ ನಾವು ಕ್ಲಿಯರ್ ಮಾಡ್ತಾ ಇದ್ದೀವಿ.
ಹ್ಞೂ, thank you sir.
Okay.